ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 contestant ಆಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರು ಫಿನಾಲೆಯಲ್ಲಿದ್ದಾರೆ. ಅವರಿಗೆ ನಿಮ್ಮ ಸಪೋರ್ಟು ತುಂಬ ತುಂಬ ಅಗತ್ಯ. ಇವತ್ತು ಅಂದರೆ ಬೆಳಿಗ್ಗೆ 11 ಗಂಟೆ ತನಕ ವೋಟಿಂಗ್ ಲೈನ್ಸ್ ಓಪನ್ಸ್ ಇರುತ್ತೆ. ಹಾಗಾಗಿ ತ್ರಿವಿಕ್ರಮ್ ಅವರು ವಿನ್ ಆಗಬೇಕು ಅಂದರೆ ದಯವಿಟ್ಟು ತ್ರಿವಿಕ್ರಮ್ ಅವರಿಗೆ ವೋಟ್ ಹಾಕಿ ಅಂತ ಹೇಳ್ತೀನಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಆಯಿತಾ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತ್ರಿವಿಕ್ರಮ್ ಅವರು ಪದ್ಮಾವತಿ ಎಂಬ ಒಂದು ಸೀರಿಯಲ್ ಮುಖಾಂತರವಾಗಿ ಅವರು ಈ ಒಂದು ಸೀರಿಯಲ್ ಇಂಡಸ್ಟ್ರಿಗೆ ಕಾಲಿಟ್ಟರು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂತಹ ಪದ್ಮಾವತಿ ಸೀರಿಯಲ್ನ ಹೀರೋ ಆಗಿದ್ದರು ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಹೇಳೋದು, ಹೆಸರಿನಲ್ಲೇ ರಾಜ ಅವರು. ತುಂಬ ಬಡ ಕುಟುಂಬದಿಂದ ಬಂದಿದ್ದಾರೆ, ಒಳ್ಳೆ ವಿದ್ಯಾವಂತ, ಅಂದರೆ ತುಂಬ ತುಂಬ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಅಂದರೆ ಆ ಒಂದು ಮುಗ್ಧ ತಾಯಿಗೆ ತ್ರಿವಿಕ್ರಮ್ ಅವರೇ ಆಸರೆ. ತ್ರಿವಿಕ್ರಮ್ ಅವರು ಡೇ ಒನ್ನಿಂದ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಡೇ ಒನ್ನಿಂದ ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಗೇಮು ಅಂತ ಬಂದರೆ ಆಯಿತಾ, ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ಯಾವುದೇ ಗೇಮ್ ಕೂಡ ಬಿಟ್ಕೊಡೋಕೆ ಇಷ್ಟಪಡಲ್ಲ, ತುಂಬ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ. ಅದೇ ರೀತಿ ಯಾವುದನ್ನು ಕೂಡ ಸ್ವಾರ್ಥವಾಗಿ ಯೋಚನೆ ಮಾಡುವಂತಹ ಮನುಷ್ಯ ತ್ರಿವಿಕ್ರಮ್ ಅಲ್ಲ. ನಾನು ನೋಡಿರೋ ಪ್ರಕಾರವಾಗಿ ಇದು ನನಗೇ ಬೇಕು, ನಾನು ನಾನು ಅನ್ನುವ ಮನುಷ್ಯ ಅಲ್ಲ. ಅಂದರೆ ಎಲ್ಲವನ್ನು ಸರಿಸೀದವಾಗಿ ಬಿಟ್ಕೊಡ್ತಾರೆ, ಆಯಿತು ನಿಮಗೆ ಬೇಕೋ ತಗೊಳ್ಳಿ ಅನ್ನೋ ಮನುಷ್ಯ. ಅದಲ್ಲದೆ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಒಂದು ಹ್ಯಾಂಡ್ಸಮ್ ಬಾಯ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಇಷ್ಟ ಆಗುವಂತಹ ಕ್ಯಾರೆಕ್ಟ್ರು ತ್ರಿವಿಕ್ರಮು. ತ್ರಿವಿಕ್ರಮ್ ಬೆಳೆದು ಬಂದ ದಾರಿ ತುಂಬ ಸುಖವಾಗಿತ್ತ ಅಂತಂದರೆ ಇಲ್ಲ. ಯಾಕೆಂದರೆ ಒಬ್ಬ ಲಾರಿ ಡ್ರೈವರ್ ಮಗ ಅವರು ತ್ರಿವಿಕ್ರಮ್ ಅವರು. ತುಂಬ ಸಾಧಾರಣ ಕುಟುಂಬದಿಂದ ಬಂದಂತಹ ಹುಡುಗ ಅವನು. ಅಂದರೆ ಹಾಸನದಲ್ಲಿಂದ ತುಮಕೂರು, ತುಮಕೂರಿನಿಂದ ಮೈಸೂರು, ಆಯಿತಾ, ಮೈಸೂರಿನಿಂದ ಬೆಂಗಳೂರು. ಅಂದರೆ ತನ್ನ ಫ್ಯಾಮಿಲಿಯ ಒಂದು ಕಷ್ಟಕ್ಕೆ ತುಂಬ ಕಡೆ ಊರುಗಳನ್ನು ಸುತ್ತಿದಂತಹ ಹುಡುಗ. ಅದಲ್ಲದೆ ಅಮ್ಮನ ಪ್ರೀತಿಯ ಮುದ್ದು ಮಗ. ಅಂದರೆ ಆ ತಾಯಿ ತನ್ನ ಮಗ ಏನಾದರೂ ಒಂದು ಅಚೀವ್ ಮಾಡ್ತಾನೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಆನೆಸ್ಟ್ ಪರ್ಸನ್ ಅಂತ ನಾನು ಕೇಳೋದಂದರೆ 100% ಆನೆಸ್ಟ್ ಪರ್ಸನ್ನು. ಯಾಕೆಂದರೆ ಅವರನ್ನ ನಂಬಿದವರಿಗೆ ಖಂಡಿತವಾಗೂ ಅವ್ರು ಆನೆಸ್ಟ್ ಆಗಿರ್ತಾರೆ. ಯಾಕೆಂದರೆ ನಾವು ಅದನ್ನು ಬಿಗ್ ಬಾಸ್ ಮನೇಲಿ ನೋಡಿದ್ದೀವಿ. ತ್ರಿವಿಕ್ರಮ್ ಅವರು ಆಯಿತಾ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ ಆಗಿದ್ದೆ ಆದರೆ ನಿಜವಾಗ್ಲೂ ಕೂಡ ಅವ್ರ ಫ್ಯಾಮಿಲಿಗೆ ಫಿನಾನ್ಷಿಯಲಿಯಾಗಿ ಸಪೋರ್ಟ್ ಆಗುತ್ತೆ. ಅದಲ್ಲದೆ ಆ ಒಂದು ಮುಗ್ಧ ತಾಯಿ ಏನು ಕನ್ಸು ಕಟ್ಟಿದ್ದಾರೆ, ನನ್ನ ಮಗ ಒಂದು ಫ್ಯೂಚರಲ್ಲಿ ಮೇಲೆ ಬರಲಿ, ಒಂದು ವೆಲ್ ಸೆಟ್ಲ್ ಆಗಲಿ ಆಯಿತಾ. ಯಾಕೆಂದರೆ ಒಂದು ತಾಯಿಯ ಆಸೆ ಕನಸು, ನನ್ನ ಮಗ ಏನಾದರೂ ಒಂದು ಅಚೀವ್ ಮಾಡಲಿ, ಜೀವನದಲ್ಲಿ ಮುಂದೆ ಬರಲಿ ಅನ್ನೋದು ಆ ತಾಯಿಯ ಕನಸು ಈಡೇರುತ್ತೆ. ತ್ರಿವಿಕ್ರಮ್ ಅವರು ಆಯಿತಾ ನಿಜವಾಗ್ಲೂ ಕೂಡ ಕೆರಿಯರಲ್ಲಿ ಮುಂದೆ ಬರಬೇಕು. ಒಂದು ನಮ್ಮ ಕರ್ನಾಟಕ ಇಂಡಸ್ಟ್ರಿ ಏನಿದೆ ಆಯಿತಾ, ಒಂದು ಸ್ಯಾಂಡಲ್ವುಡ್ಡಲ್ಲಿ ಒಬ್ಬ ಹೀರೋ ಆಗಿ ಮಿಂಚಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ತ್ರಿವಿಕ್ರಮ್ ನಿನ್ನ ಬಗ್ಗೆ ಏನು ಹೇಳಿ, ನೀನೊಂಥರ ಹೆಂಗೆ ಅಂತಂದರೆ ಕಷ್ಟದಿಂದ ಬಂದಂತಹ ಹುಡುಗ, ಏನೋ ಒಂದು ಅಚೀವ್ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದೀಯ. ಒಳ್ಳೆ ಆಯಿತಾ ಕ್ರಿಕೆಟ್ ಗೊತ್ತಿರೋವಂಥ ಹುಡುಗ ನೀನು. ನಿನ್ನ ಬಗ್ಗೆ ಏನು ಹೇಳಿದ್ರು ಕಮ್ಮಿನೇ, ಯಾರು ಏನೇ ಹೇಳಿದ್ರು ಕೂಡ ನಿನಗೆ ನೀನು ಏನು ಅನ್ನೋದು ಗೊತ್ತು. ನಾವೊಂದು ರಿವ್ಯೂ ಅನ್ನೋ ಒಂದು ನೆಪದಲ್ಲಿ ನಿನ್ನ ಬಗ್ಗೆ 108 ಕಮೆಂಟ್ ಮಾಡಿರ್ಬೋದು, ಅದೆಲ್ಲದಕ್ಕೂ ಕೂಡ ಸಾರಿ.
ಅಂದರೆ ಪರ್ಸ್ನಲ್ಲಾಗಿ ಯಾವುದನ್ನು ಕೂಡ ಆಯಿತಾ ನಿಮಗೆ ಒಂದು ಹೇಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ರಿವ್ಯೂ ಅನ್ನೋದ್ರಲ್ಲಿ ಅವತ್ತಿನ ಎಪಿಸೋಡಿಗೆ ಏನಿರುತ್ತೆ ಅಷ್ಟು ಮಾತ್ರ ಹೇಳ್ತೀವಿ. ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕಿ ವಿನ್ ಮಾಡಿಸಿ ಅಂತೀನಿ. ಅದಲ್ಲದೆ ಇವತ್ತು 11 ಗಂಟೆ ತನಕ ಟೈಮ್ ಇದೆ ತ್ರಿವಿಕ್ರಮ್ ಅವ್ರಿಗೆ ಓಟ್ ಹಾಕೋಕ್ಕೆ, ಓಟ್ ಹಾಕಿ ಅಂತೀನಿ. ಅದಲ್ಲದೆ ತ್ರಿವಿಕ್ರಮ್ ಅವರ ವ್ಯಕ್ತಿತ್ವ ಎಂಥದ್ದು ಅಂತಂದರೆ ಸ್ವಾರ್ಥಕ್ಕೂ ಮೀರಿದ ವ್ಯಕ್ತಿತ್ವ, ಯಾವತ್ತೂ ಕೂಡ ಎಲ್ಲ ನನಗೆ ಅನ್ನುವ ವ್ಯಕ್ತಿತ್ವ ಅಲ್ಲ ತ್ರಿವಿಕ್ರಮ್ ಅವ್ರದ್ದು. ತ್ರಿವಿಕ್ರಮ್ ಅವರು ಒಂದು ಪದ್ಮಾವತಿ ಸೀರಿಯಲಲ್ಲಿ ಹೀರೋ ಆಗಿ ಬಂದರು. ಅದಾದ ನಂತರ ಯಾಕೋ ಅವ್ರ ಕೆರಿಯರಲ್ಲಿ ಅಷ್ಟು ಒಂದು ಬೆಳವಣಿಗೆ ಕಾಣಲಿಲ್ಲ ಅವರಿಗೆ. ಒಂದು ಒಳ್ಳೆ ಸೀರಿಯಲ್ ಬರಲಿಲ್ಲ, ಒಳ್ಳೆ ಮೂವಿ ಬರಲಿಲ್ಲ. ಆದರೆ ನಮ್ಮ ಸುದೀಪ್ ಸರ್ ಅವರು ಅವ್ರನ್ನ ಅವರ ಒಂದು ಏನು ಕ್ರಿಕೆಟ್ ಟೀಮ್ ಇದೆ ಅದಕ್ಕೆ ಅವ್ರನ್ನ ಸೇರಿಸ್ಕೊಂಡ್ರು ನಮ್ಮ ತ್ರಿವಿಕ್ರಮ್ ಅವ್ರನ್ನ. ಅಲ್ಲಿನಿಂದ ಅವರ ಒಂದು ಸ್ಟಾರೇ ಬದಲಾಯಿತು ಅನ್ಬೋದು. ಅಂದರೆ ಕ್ರಿಕೆಟಲ್ಲಿ ತುಂಬ ಚೆನ್ನಾಗಿ ಅವರು ಆಯಿತಾ ಮುಂದೆ ಬಂದಿದ್ದಾರೆ. ತ್ರಿವಿಕ್ರಮ್ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಒಳಗಿಳಿದು ಹೇಳ್ಬೇಕು ಅಂತಂದರೆ, ಅಕ್ಕ ಇದ್ದಾರೆ, ಅಮ್ಮ ಅಕ್ಕ ಇಬ್ಬರೇ ಇರೋದು. ತಂದೆ ಆಯಿತಾ ಈ ಒಂದು ಕರೋನಾ ಟೈಮಲ್ಲಿ ಆಕ್ಸಿಡೆಂಟ್ ಆಗಿ ತೀರೋಗಿದ್ದಾರೆ. ಕುಟುಂಬದ ಜವಾಬ್ದಾರಿ ಹೊತ್ತಿರುವಂತಹ ತ್ರಿವಿಕ್ರಮು ಅಂದರೆ ಎಲ್ಲವನ್ನು ಅಂದರೆ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗುವಂತಹ ಹುಡುಗ, ಯಾವುದನ್ನು ಬಾಯಿ ಬಿಟ್ಟು ಹೇಳಲ್ಲ. ಏಕೆಂದರೆ ಮೊನ್ನೆ ಫ್ಯಾನ್ಸ್ ಬಂದಾಗಲೂ ಹಂಗೇನೆ, ನಾವು ಮಿಡ್ಲ್ ಕ್ಲಾಸು, ನಮ್ಮ ಮಿಡ್ಲ್ ಕ್ಲಾಸವ್ರ ಜೀವನ ನಿಮಗೆ ಗೊತ್ತಲ್ವಾ, ಅಕ್ಕಿಗಾದರೆ ಸಕ್ಕರೆಗಾಗಲ್ಲ, ಸಕ್ಕರೆಗಾದರೆ ರವೆಗಾಗಲ್ಲ, ಈ ಥರ ಜೀವನ ಹೇಳಂಗಿಲ್ಲ ಬಿಡಂಗಿಲ್ಲ ಅಂತ ತುಂಬ ಎಲ್ಲವನ್ನು ಆಯಿತಾ ಆ ಒಂದು ಜೀವನನ ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ತುಂಬ ಎಷ್ಟು ಕಷ್ಟಪಟ್ಟು ನಾನು ಮೇಲೆ ಬಂದಿದ್ದೀನಿ ಅನ್ನೋದು. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ ಆಗಿದ್ದೆ ಆದರೆ ಆ ಒಂದು ವಿನ್ನಿಂಗ್ ಮನಿ ಆ ಕುಟುಂಬಕ್ಕೆ ಒಂದು ಹೆಲ್ಪ್ ಆಗ್ಬೋದು. ಅದಲ್ಲದೆ ಅವರ ಮುಂದಿನ ಕೆರಿಯರ್ಗೆ ಒಳ್ಳೇದಾಗ್ಬೋದು ಅಂತೀನಿ. ಯಾರ್ಯಾರು ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಇದ್ದೀರಾ ನಿಮ್ಮೆಲ್ಲರಿಗೂ ಒಂದೇ ಹೇಳೋದು, ಬರೀ ಬಿಗ್ ಬಾಸ್ ಮನೇಲಿ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡಿದ್ವು ಬಿಟ್ಟು ಅಂತ ಇರಬಾರ್ದು. ತ್ರಿವಿಕ್ರಮ್ ಅವ್ರನ್ನ ಅವರ ಮುಂದಿನ ಕೆರಿಯರ್ನ ಸಪೋರ್ಟ್ ಮಾಡಿ. ಅವ್ರು ಯಾವುದೇ ಒಂದು ಪ್ರಾಜೆಕ್ಟ್ ಆಯ್ಕೆ ಮಾಡ್ಕೊಂಡ್ರು ಆ ಪ್ರಾಜೆಕ್ಟಿಗೆ ಒಂದು ಆಯಿತಾ ನಿಮ್ಮ ಸಪೋರ್ಟ್ ಇರಲಿ. ಫ್ಯಾನ್ಸ್ ಅಂದರೆ ಫ್ಯಾನ್ಸು ಮತ್ತು ಪ್ರೇಕ್ಷಕ ಇದ್ರೇ ಒಬ್ಬ ಸ್ಟಾರ್ ಬೆಳೆಯೋಕ್ಕಾಗೋದು. ಯಾರೇ ಆಗಲಿ, ಅದು ಬಿಗ್ ಬಾಸ್ ಸ್ಪರ್ಧಿಗಳಾಗಲಿ, ದೊಡ್ಡ ದೊಡ್ಡ ಹೀರೋಗಳಾಗಲಿ ಆಯಿತಾ, ನಮ್ಮ ಪ್ರೇಕ್ಷಕ ಮಹಾಪ್ರಭು ಇಲ್ಲ ಅಂತಂದರೆ ಅವ್ರ ಜೀವನದಲ್ಲಿ ಮುಂದೆ ಬರೋದು ತುಂಬ ಕಷ್ಟ. ಹಾಗಾಗಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 11 ಮನೆ ಮನೆ ಮಾತಾಗಿದ್ದಾರೆ. ಆಯ್ತಾ, ನಮ್ಮನೆ ಹುಡುಗ ನಮ್ಮನೆ ಮಗ ಅನ್ನೋ ಲೆವೆಲಿಗೆ ನಮ್ಮ ತ್ರಿವಿಕ್ರಮ್ ಅವರು ಬೆಳೆದಿದ್ದಾರೆ. ತ್ರಿವಿಕ್ರಮ್ ಅವ್ರಿಗೆ ಒಳ್ಳೇದಾಗಲಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಅವರು ವಿನ್ ಆಗಲಿ, ಆ ಕಪ್ಪನ್ನು ಇಟ್ಕೊಳ್ಳಿ, ಆ ತಾಯಿಯ ಕನಸು ನನಸಾಗಲಿ. ಅದಲ್ಲದೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಇನ್ನೂ ಒಂದು ಕೆಲವೊಂದು ವಿಷಯನ ನಾನಿಲ್ಲಿ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ತ್ರಿವಿಕ್ರಮು ಆಯಿತಾ ಎಲ್ಲೂ ಕೂಡ ಅವರ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ. ಅವರು ಡೇ ಒನ್ನಿನಿಂದ ಇಲ್ಲಿ ತನಕ ಆಯಿತಾ ತುಂಬ ಚೆನ್ನಾಗಿ ಗೇಮ್ ಆಡ್ಕೊಂಬಂದಿದ್ದಾರೆ. ನಮ್ಮ ಬಿಗ್ ಬಾಸ್ ಅವರೇ ಹೇಳುವ ಪ್ರಕಾರವಾಗಿ ಉತ್ತಮರಲ್ಲಿ ಉತ್ತಮ ತ್ರಿವಿಕ್ರಮ ಅನ್ನೋ ರೀತಿ ಆಯಿತಾ. ತ್ರಿವಿಕ್ರಮ್ ಆಲ್ the best, ನಿಮಗೆ ಒಳ್ಳೇದಾಗಲಿ, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ, ದೇವರು ಅಮ್ಮ ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮ ಕೆರಿಯರು ಉಜ್ವಲವಾಗಿರಲಿ ಆಯಿತಾ.
ನೀವು ಮುಂದಿನ ದಾರಿ ಏನಿದೆ ಅದು ನಿಮಗೆ ಸುಗಮವಾಗಿರಲಿ ಅಂತೀನಿ. ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ, ನಿಜವಾಗ್ಲೂ ಕೂಡ ಇಲ್ಲಿ ತನಕ ಇಂದು ಒಂದು ಫಿನಾಲೆ ಸ್ಟೇಜ್ ತನಕ ಬಂದು ನಿಂತಿದ್ದೀರಾ ಅಂದರೆ ಅದಕ್ಕೆ ಎಲ್ಲ ಆಯಿತಾ ಶ್ರಮ ಪಟ್ಟಿರೋದು ನೀವು, ನಿಮ್ಮ ಕಷ್ಟಕ್ಕೆ ಸಿಕ್ಕ ಪ್ರತಿಫಲ. ತ್ರಿವಿಕ್ರಮ್ ಅವರೇ, ನಿಮಗೆ ನಾನು ಒಂದೇ ಹೇಳೋದು ಆಯಿತಾ, ನೀವು ಏನೇ ಮಾಡಿ ಏನೇ ಜೀವನದಲ್ಲಿ ಮುಂದೆ ಬನ್ನಿ, ಆದರೆ ನಿಮ್ಮ ಮುಗ್ಧ ತಾಯಿ ಆಯಿತಾ ನಿಮ್ಮ ಜೊತೆಯಲ್ಲೇ ಕರ್ಕೊಂಡು ಸಾಗಿ ಅಂತೀನಿ. ಯಾಕೆಂದರೆ ಆ ತಾಯಿಯ ಆಶೀರ್ವಾದ, ಆ ತಾಯಿಯ ಹರಕೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ನಿಮ್ಮನ್ನೊಂದು ಫೈನಲಿಸ್ಟ್ ಆಗಿ ನಿಲ್ಲಿಸಿದೆ. ನೀವು ವಿನ್ನಾಗಿ ಅಂತೀನಿ. ದೇವರು ನಿಮಗೆ ಒಳ್ಳೇದು ಮಾಡಲಿ. ಎಲ್ಲ ನಮ್ಮ ತ್ರಿವಿಕ್ರಮ್ ಅವ್ರ ಫ್ಯಾನ್ಸ್ ಎಲ್ಲರಿಗೂ ಹೇಳೋದಷ್ಟೇ, ತ್ರಿವಿಕ್ರಮ್ ಅವರಿಗೆ ಮುಂದೆ ಮಾಡುವ ಎಲ್ಲ ಪ್ರಾಜೆಕ್ಟ್ಗಳಿಗೆ ಸಪೋರ್ಟ್ ಮಾಡಿ ಅಂತೀನಿ. ತ್ರಿವಿಕ್ರಮ್ ಅವರೇ, ALL THE BEST, ಗೆದ್ದು ಬನ್ನಿ, ಒಳ್ಳೇದಾಗಲಿ.